ಶ್ರೀಮತ್ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀದೇವಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ದಿನಾಂಕ 7-7-2024ನೇ ಭಾನುವಾರ ಶ್ರೀದೇವಿ ಗುರುಕುಲದ 7ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಗರದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ವಿದ್ವಾನ್ ಡಾಕ್ಟರ್ ಜಿ ದಯಾನಂದ ಮೂರ್ತಿ ಶಾಸ್ತ್ರಿಯವರು ಹೇಳಿದರು.
ಸುಮಾರು ಈಗ 7 ವರ್ಷ ಮುಗಿದು 8ನೇ ವರ್ಷದ ಹತ್ರ ಆಯಿತು. ನಾನು Chikmagalur ಲ್ಲಿ ಚಿಕ್ಕೊಳಲೆ ಸದಾಶಿವಶಾಸ್ತ್ರಿ ಸಭಾಂಗಣ, ವಿಜಯಪುರದಲ್ಲಿರೋಂಥ ಸಭಾಂಗಣದಲ್ಲಿ ಶ್ರೀ ದೇವಿ ಗುರುಕುಲ ಅಂತ ಹೇಳಿ ಒಂದು ಗುರುಕುಲನ ಸ್ಥಾಪನೆ ಮಾಡಿ, ಆ ಗುರುಕುಲದ ಮುಖಾಂತರ ಈಗಾಗಲೇ ಒಂದು 950ಕ್ಕೂ ಹೆಚ್ಚು ಹೆಣ್ಮಕ್ಳು, ಪುರುಷರಿಗೆ ನಮ್ಮ ಗುರುಕುಲದಲ್ಲಿ ಉಚಿತವಾಗಿ ವೇದ ಮಂತ್ರಗಳು ಮತ್ತು ಭಜನೆಯನ್ನು ನಾವೀಗ ಕಲಿಸ್ಕೊಡ್ತಾ ಇದ್ದೀವಿ. ಇದೊಂದು ಸೇವೆ ಅಂತ ಹೇಳಿ ನಮ್ಮ ಧರ್ಮನ ಉಳಿಸೋಕ್ಕೋಸ್ಕರ ಇದು ಸೇವೆ ಅಂತ ಹೇಳಿ ಮಾಡ್ತಿರೋದು. ಈಗ 5 ಶಾಖೆಗಳಲ್ಲಿ ನಮ್ಮ ಗುರುಕುಲ ಸ್ಥಾಪನೆಯಾಗಿ ಎಲ್ಲ ಕಡೆ ಉಚಿತವಾಗಿ ಗುರುಕುಲದಿಂದ ವೇದ ಮಂತ್ರಗಳು ಮತ್ತು ಭಜನೆಯನ್ನು ಈಗ ಹೇಳ್ಕೊಡ್ತಾ ಬಂದಿದ್ದೀವಿ. ಹಾಗೆ ಈಗ 7 ವರ್ಷ ಮುಕ್ತಾಯದ ಇದಕ್ಕೋಸ್ಕರವಾಗಿ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರನ್ನ ದಯಮಾಡಿಸ್ಕೊಂಡು 7ನೇ ವಾರ್ಷಿಕೋತ್ಸವ ಸಮಾರಂಭನ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ನಡೆಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿ, ಈಗ ನಾಡಿದ್ದು ಜುಲೈ 7ನೇ ತಾರೀಕು ಭಾನುವಾರ ಬೆಳಗ್ಗೆ 7 ಗಂಟೆಗೆ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆ ಮತ್ತು 10:30ಗೆ ಧಾರ್ಮಿಕ ಸಮಾರಂಭ, ಮಧ್ಯಾಹ್ನ 2 ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಹೀಗೆ ಅವತ್ತು ಒಂದು ದಿನದ್ದು ಕಾರ್ಯಕ್ರಮನ ನಾವೀಗ ಹಮ್ಮಿಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 5 ಜನ ಸರ್ಕಾರಿ ವೈದ್ಯರಿಗೆ ಹಾಗೂ 6 ಜನ ಯೋಧರಿಗೆ ಸನ್ಮಾನ ಮಾಡಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿ ಎಂದು ಹೇಳಿದರು.
ಅದೇ ಸಂದರ್ಭದಲ್ಲಿ 5 ಜನ ವೈದ್ಯರಿಗೆ, ನಮಗೆ ಚಿರಪರಿಚಿತರಾಗಿರೋಂಥ ಸೇವೆ ಮಾಡಿರೋಂತಹ ಸರ್ಕಾರಿ 5 ಜನ ವೈದ್ಯರಿಗೆ ಮತ್ತು 6 ಜನ ಯೋಧರಿಗೆ, ದೇಶ ಸೇವೆ ಮಾಡಿರೋಂತಹ ಸೈನಿಕರಿಗೆ ಅವತ್ತು ನಾವು ವಿಶೇಷವಾಗಿ ಸನ್ಮಾನನ ಇಟ್ಕೊಂಡಿದ್ದೀವಿ. ಹಾಗಾಗಿ ತಾವುಗಳೆಲ್ಲ ಆ ಕಾರ್ಯಕ್ರಮಕ್ಕೆ ಬರಬೇಕು. ಜೊತೆಗೆ ಅವತ್ತು ಸುಮಾರು ಜಗದ್ಗುರು ಮಹಾಸನ್ನಿಧಿಯವರ ಜೊತೆಗೆ ಒಂದು 10 ಜನ ಶಿವಾಚಾರ್ಯ ಸ್ವಾಮಿಗಳವರು ಇರ್ತಾ ಇದ್ದಾರೆ. ಆಮೇಲೆ ಅವತ್ತು ವಿಭೂತಿಪುರ ಮಠ ಬೆಂಗಳೂರು ಅಲ್ಲಿನ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ವಿಶೇಷವಾದ ಉಪನ್ಯಾಸನ ಕೊಡಲಿಕ್ಕಿದ್ದಾರೆ. ಅದು ಸಿದ್ಧಾಂತ ಶಿಖಾಮಣಿ ಪ್ರತಿಪಾದಿಸಿರುವಂತಹ ಶಿವಪಂಚಾಕ್ಷರಿ ಮಹಾಮಂತ್ರ ಅನ್ನುವಂತಹ ವಿಚಾರದಲ್ಲಾಗಿ ಅವತ್ತು ಅವರು ಉಪದೇಶಾಮೃತವನ್ನು ದಯಪಾಲಿಸ್ತಾ ಇದ್ದಾರೆ. ಇನ್ನು ನಮ್ಮೆಲ್ಲರ ನೆಚ್ಚಿನ SP ಸಾಹೇಬರು ಡಾಕ್ಟರ್ ವಿಕ್ರಮ್ ಅಮಟೆ ಅವರು ಈ ಕಾರ್ಯಕ್ರಮನ ಉದ್ಘಾಟಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಗುರುಕುಲದಿಂದ ಈಗ 1 ವರ್ಷ ಪರ್ಯಂತ ನಾವು 1 ಕೋಟಿ ಶಿವಪಂಚಾಕ್ಷರಿ ಮಹಾಮಂತ್ರನ ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರ ಹತ್ರ ಜಪ ಮಾಡಬೇಕು ಮತ್ತೆ ಬರೆಸಬೇಕು, ಅದೊಂದು ಕಾರ್ಯಕ್ರಮ ಮಾಡಿದ್ದು. ಅವತ್ತು ಅದರದ್ದು ಸಮರ್ಪಣಾ ಕೂಡ ಇದೆ.
ಜೊತೆಗೆ ನನ್ನ ವೃತ್ತಿ ಜೀವನದ 25 ವರ್ಷ ಆಯಿತು ನಾನು ಪೌರೋಹಿತ್ಯ ಶುರು ಮಾಡಿ. ಹಾಗಾಗಿ ಅವತ್ತಿಗೆ ನಂದು ರಜತ ಸಂಭ್ರಮ ಅಂತ ಹೇಳಿ ಅದಕ್ಕೋಸ್ಕರ ಗುರುಗಳದ್ದು ಮಹಾಪೂಜೆ ಕೂಡ ಅವತ್ತು ಇರುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಭುಲಿಂಗ ಶಾಸ್ತ್ರಿ, ವೀರಭದ್ರ ಶಾಸ್ತ್ರಿ ಉಪಸ್ಥಿತರಿದ್ದರು.